ಹಲೋ ಗಾಯ್ಸ್, ಶುಭ ಮುಂಜಾನೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಈಗ ಹೋಗ್ತಾ ಇದ್ದೀವಿ ಎರಡು ಬೆಟ್ಟ ಸನ್ಸೆಟ್ ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. Ramanagara ಹತ್ರ ಇರೋ ಅಂಥ ಬೆಟ್ಟಕ್ಕೆ. ಏನು ಬಿಸಿಲು ಅಂತೀರಾ, ಎಲ್ಲ ಕಡೆ ಕಿತ್ಕೊಂಡು ಹರಿತಾ ಇದೆ ಬಿಸಿಲು. ಆದರೂ ಏನು ಮಾಡೋಕ್ಕಾಗಲ್ಲ, ಫ್ಯಾಷನ್ನ ಬಿಡಬಾರ್ದಲ್ಲ. ಬನ್ನಿ ಹೋಗೋಣ ಎಲ್ಲರೂ. ಗೈಸ್, ಈಗ ಟೋಲ್ ದಾಟಿ ಕೆಂಗೇರಿ ಹತ್ರ ಬಂದ್ವಿ. ಕೆಂಗೇರಿಯಿಂದ ಇವಾಗ ಮೈಸೂರು ರೋಡ್ಗೆ ಹೋಗ್ತಾ ಇದ್ದೀವಿ. ಮೈಸೂರು ರೋಡ್ ಎಂಟ್ರಿ ಇದಾದಮೇಲೆ Ramanagara off-road start ಆಗುತ್ತೆ. ಏನು ಚಿಕ್ಕ ಆಫ್ ರೋಡು, ಸಿಟಿಯಿಂದ ಒಂದೇನು 48 ಕಿಲೋಮೀಟ್ರ್ ಇರಬೇಕಷ್ಟೇ, ಜಾಸ್ತಿ ದೂರ ಇಲ್ಲ. ಚೆನ್ನಾಗಿರುತ್ತೆ ವೀಕೆಂಡ್ ಗೆಟ್ಟವೆ, ಆರಾಮಾಗಿ ಓಡಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು. ಗಾಯ್ಸ್, ಈ ಸಮ್ಮರಲ್ಲಿ ಗಾಡಿ ಓಡ್ಸೋಕ್ಕೆ ಆಗಲ್ಲ, ಫುಲ್ ಇಂಜಿನ್ ಇಟ್ಟು, ಮೇಲ್ಗಡೆ ಸೂರ್ಯನಿಂದ ಹೀಟು. ಯಾಕೆ ಕೇಳ್ತೀರಾ, ಹೀಟ್ ಮೇಲೆ ಹೀಟು. ಈಗ ಬಿಡದಿಲ್ಲಿದ್ದೀವಿ, ಇನ್ನು 17 ಕಿಲೋಮೀಟ್ರ್ ಇದೆ ಜಾಗಕ್ಕೆ. ಜಾಗದ ಹೆಸರು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಂದರೆ ಯಾರಾದರೂ ನಮ್ಮ ವೀಡಿಯೋಸ್ ನೋಡ್ಕೊಂಡು ಬಂದರೆ ಪ್ಲೀಸ್ ಯಾರು ಗಲೀಜು ಮಾಡಬೇಡಿ. ನೀವು ಮಾಡಿರೋ ಗಲೀಜನ್ನ ನೀವೇ ತೊಗೊಂಡು ಬನ್ನಿ. ತಿಂದಿರೋದು ಎಲ್ಲ ಕವರು, ಪ್ಲಾಸ್ಟಿಕ್ ಕವರ್ ಏನೂ ಬಿಡೋಕೆ ಹೋಗ್ಬೇಡಿ, ಎಲ್ಲ ತೊಗೊಂಬನ್ನಿ. ಎಂತಕ್ಕೆ ಅಂದರೆ ನಮ್ಮ ಜಾಗ ನಾವೇ ಹಾಳು ಮಾಡಬಾರ್ದಲ್ಲ, ಅದಕ್ಕೋಸ್ಕರ ಕಾಳಜಿಯಿಂದ ಹೇಳ್ತಾ ಇದ್ದೀನಿ. ಹೋಗಿ ಎಂಜಾಯ್ ಮಾಡಿ, ಎಂಜಾಯ್ ಮಾಡಬೇಡಿ ಅಂತಲ್ಲ, ಜಾಗನ ಕ್ಲೀನಾಗಿ ಇಟ್ಕೊಳ್ಳಿ ಅಷ್ಟೆ. ಗಾಯ್ಸ್, ಆ ಜಾಗದ ಹೆಸರು ಬಂದ್ಬಿಟ್ಟು Eradu Betta sunset view point, Ramanagara. 7 kilometre ಇದೆ ಗಾಯ್ಸ್. ಸಿಟಿಯಿಂದ ಹೊರಗಡೆ ಬಂದರೆ ಏನೋ ಒಂಥರ ಖುಷಿ, ನೆಮ್ಮದಿ ಮನಸ್ಸಿಗೆ ಮತ್ತು ಗಾಡಿಗೆ. ಯಪ್ಪ, ಎಂಥ ಖುಷಿ ಆಗ್ತಿದೆ ಗೊತ್ತಾ, ಬೆಂಗಳೂರು ಬಿಟ್ಟು ಈಚೆ ಬರ್ತಾ ಇರೋದು. ಕ್ರೇಜಿ ಕ್ರೇಜಿ ಖುಷಿ. ಗಾಯ್ಸ್, ಈ ಥರ ಫಾರೆಸ್ಟ್ ಫೈರ್ ಹತ್ಕೊಳ್ಳುತ್ತೆ, ಎಲ್ಲ ಕಡೆ ಡ್ರೈ ಆಗಿರುತ್ತೆ. ಈಗ ಯಾರು ಸಿಗರೇಟ್ ಹಾಕ್ಬಿಟ್ಟು ಆಮೇಲೆ ಬೆಂಕಿ ಪಟ್ಟಣನ ಎಸೆಯೋದು, ಬೆಂಕಿ ಕಡ್ಡಿನ ಎಸೆಯೋದು, ಏನಾಗುತ್ತೆ ಎಲ್ಲ ಹತ್ಕೊಂಡು ಉರಿದೋಗುತ್ತೆ. ಇದೆಲ್ಲ ಮಾಡೋಕೆ ಹೋಗ್ಬೇಡಿ. ನಮ್ಮ ಕಾಡನ್ನು ನಾವೇ ಉಳಿಸ್ಬೇಕು. ಪ್ರಾಣಿ ಪಕ್ಷಿ. ಏರಿ ಹೆಂಗಿದೆ ಬನ್ನಿ, ಏರಿ ಮೇಲೆ ಹೋಗಿ ಬರೋಣ ಒಂದು ರೌಂಡ್. ಹಂಗೆ ತಿರ್ಗಿಸಿ ತಿರ್ಗಿಸಿ, ಹಂಗೆ ತಿರ್ಗಿಸಿ, ಯೂಟರ್ನ್. ಗೈಸ್, ಇಲ್ಲಿ ಯಾವುದೋ ಕೆರೆ ಏರಿ ಸಿಕ್ತು, ಹೋಗೋಣ ಒಂದು ರೌಂಡು ಅಂತ ಅಂದ್ಕೊಂಡ್ವಿ. ಚೆನ್ನಾಗಿತ್ತು ನೋಡಿ ಹೇಗಿದೆ ಜಾಗ.
ಹಾಂ ವರುಣ್ ಬ್ರೋ, ಇದು ಯಾವ ಥರ ಇದೆ ಹೇಳಿ? ಹಂಪಿಗೆ ಹೋಗ್ಬೇಕಾರಿತ್ತಲ್ಲ ಹಂಪಿ ಅಲ್ವಾ? ಹಾಂ ಗಾಯ್ಸ್, ಹೇಗಿದೆ ನೋಡಿ ವ್ಯೂ. ಸಚಿನ್ ಬ್ರೋ ಮುಂದೆ ಹಾಕ್ಬಿಡಿ. ಗಾಯ್ಸ್, ಒಂದು ಡ್ರೋನ್ ಶಾಟ್ ತೊಗೊಂಡು ಈಗ ಈ ಜಾಗದಿಂದ ಓಡ್ತಾ ಇದ್ದೀವಿ. ಇನ್ನು 3 ಕಿಲೋಮೀಟ್ರ್ ಇದೆ ಅಷ್ಟೇ ನಾವು ಡೆಸ್ಟಿನೇಷನ್ಗೆ. ಇಲ್ಲೆಲ್ಲ ರೂಟ್ ಇದೆಯಲ್ಲ ಬ್ರೋ, ಹೆಂಗಿದೆ ನೋಡಿ ರೂಟ್ ಅದು? ಮುಗೀತಾ ಇಲ್ಲಿಗೆ? ಎಲ್ಲಿದೆ ಅನ್ಸುತ್ತೆ ಬನ್ನಿ ರೂಟು. ಮೋಸ್ಟ್ಲಿ ಹಿಂಗೆ ಹೋಗೋದು ಅನ್ಸುತ್ತೆ ಬನ್ನಿ. ಓ ಕರೆಕ್ಟು, ಹಿಂಗೆ ಹೆಂಗೋ ಹೋಗ್ಬೇಕು ಬ್ರೋ ಬನ್ನಿ. ಇದೆ ಬ್ರೋ ಬೆಟ್ಟ. ಹಾಂ ಬ್ರೋ, ಗಾಯ್ಸ್ ಜಾಗಕ್ಕೆ ಬಂದ್ವಿ. ಕ್ರೇಜ್ ಆಗಿದೆ ಜಾಗ. ಆ ಬೆಟ್ಟದ ಮೇಲೆ ಹೋಗ್ಬೇಕು ಬ್ರೋ ನಾವು. ಆ ಬೆಟ್ಟ ಎದುರುಗಡೆ ಕಾಣಿಸ್ತಿದ್ಯಾ? ಕೆಳಗಡೆ ನೆರಳಲ್ಲಿ ಎಲ್ಲಾದರೂ ಕೂತ್ಕೊಳ್ಳೋಣ ಬನ್ನಿ. ಹಾಂ ಅಲ್ಲೋಗೋಣ, ಅಲ್ಲೆಲ್ಲ ಜಾಗ ಇದೆ. ಹ್ಞೂ ಬನ್ನಿ. ಹಾಂ ಬನ್ನಿ, ಆ ಕಡೆ ಹಾಕ್ಬಿಡೋಣ.
ಹಂಗೆ ಹಾಕಿ ಬ್ರೋ, ಅಲ್ಲಿ ಮರದ ಹತ್ರ ಹಾಕಿ. ಗೈಸ್, ಜಾಗಕ್ಕೆ ಬಂದ್ವಿ. ಎರಡು ಬೆಟ್ಟ ಸನ್ಸೆಟ್ ವ್ಯೂ ಪಾಯಿಂಟ್ ಹೇಗಿದೆ ನೋಡಿ. ಇಲ್ಲಿ ಯಾವುದೋ ನೆರಳಿಗೆ ಬಂದ್ವಿ, ಬಿಸಿಲಿದೆ ಸಿಕ್ಕಾಪಟ್ಟೆ. ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ನೀರು ಕುಡ್ಕೊಂಡು ಹೈಡ್ರೇಟ್ ಆಗ್ತೀವಿ. ಅದಾದಮೇಲೆ ಸಿಗ್ತೀವಿ. ಡ್ರೋನ್ ಫುಟೇಜ್ ನೋಡ್ಕೊಳ್ಳಿ. ಹೆವಿ ಆಫ್ ರೋಡಿಂಗ್ ಜಾಗಗಳು ಕಾಣಿಸುತ್ತೆ, ಹೆವಿ ಎಕ್ಸ್ಪ್ಲೋರ್ ಮಾಡ್ಬೋದು ಈ ಜಾಗಗಳನ್ನ. ಆದರೆ ಬಂದರೆ ಲಿಟರ್ ಮಾಡಿಬಿಡಿ. ನೋಡಿ ಪ್ಲಾಸ್ಟಿಕ್ಗಳು ಹೆಂಗೆ ಹಾಕಿದ್ದಾರೆ, ತುಂಬ ಪ್ಲಾಸ್ಟಿಕ್ಗಳಿದೆ. ಗೈಸ್, ಈಗ ಬೇರೆ ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದೀವಿ, ಇದೇ ಜಾಗದಲ್ಲಿ ಇರೋವಂಥದ್ದು. ನೋಡಿ ತಾತ ಹಸುಗಳನ್ನ ಮೇಯಿಸ್ಕೊಂಡು ಹೋಗ್ತಾ ಅವ್ರೆ. ಓ ಸಮ್ಮರ್ ಎಡಿಷನ್ ಹೇಗಿದೆ ನೋಡಿ. ಬರ್ತಾವ್ರ ನೋಡಿ ಸಚಿನ್ ಬ್ರೋ, ರೋಡ್ ಇದೆ ಬ್ರೋ ಇಲ್ಲಿ.
Correct correct correct, left. ಹಾಂ, ಮುಂದೆ ಹೋಗಿ ಹಳ್ಳಕ್ಕೆ ಬಿದ್ದಿದ್ನಲ್ಲ ನಾನು, ಇದೇ ಹಳ್ಳ. ಕರೆಕ್ಟ್, ಹಿಂಗೆ ಹೋಗ್ಬೇಕಾಗಿತ್ತು. ಹೇಗಿದೆ ನೋಡಿ ಗಾಯ್ಸ್ ವ್ಯೂ ಪಾಯಿಂಟ್. ಗೈಸ್ ಹೋಗೋಣ ಬನ್ನಿ, ಏನೋ ಡೈರೆಕ್ಟ್ ಮನೆಗೇನೆ. ಈಗ ಹೋಗೋ ರೂಟು ನೋಡಿ, ರೂಟ್ ಗೊತ್ತಿಲ್ಲ ನಮಗೆ, ದಾರಿ ಕಂಡಿಡ್ಕೊಂಡು ಹೋಗ್ತಾ ಇರೋದಷ್ಟೇ. ಗೈಸ್ ಇವತ್ತು ನನ್ನ ಜೊತೆ ಬಂದಿರೋರು ಸಚಿನ್, ಮತ್ತು ಇವಾಗ ಬರ್ತಾ ನೋಡಿ ವರುಣ್, ಮತ್ತು ನಾನು, ಮೂರೇ ಜನ ಹೋಗ್ತಿರೋದು. ಓಕೆ ಬಂದಿರೋದು. ಇಲ್ಲಿ ಯಾವುದೋ ಗುಡಿಸ್ಲು ಬೇರೆ ಇದೆ, ಮೋಸ್ಟ್ಲಿ ಅದು ಯಾರ್ದು ಅಂತ ಗೊತ್ತಿಲ್ಲ, ಅದು ಇಲ್ಲಿ ಲೋಕಲ್ಸ್ ಯಾರ್ದಾದ್ರೂ ಇರುತ್ತೆ.
ಹೆಂಗೆ ಬಂದಿದ್ದು ಆಗಲಿ, ಹೀಗೆ ಬಂದಿದ್ದು. ಬರೋ ಫಸ್ಟು ನೀರಿಗೊಂದು ಬ್ರೇಕ್ ಹಾಕಬೇಕು ಗೈಸ್, ಫುಲ್ ದಾಹ ಆಗ್ತಿದೆ. ಇಲ್ಲೆಲ್ಲ ಹೇಗಿದ್ದಾರೆ ನೋಡಿ ಲೈಫು. ಪಕ್ಕದಲ್ಲೇ ಆಫ್ ರೋಡು, ಪಕ್ಕದಲ್ಲೇ ಮನೆ. ಬೇಜಾರಾದರೆ ಬೆಟ್ಟಕ್ಕೆ ಹೋಗು, ಇಲ್ಲದಿದ್ದರೆ ಕೆಲ್ಸಕ್ಕೆ ಹೋಗು. ಯಾಕೆ ಬ್ರೋ ನೀರಾ? ಗೈಸ್ ಒಂದು ನೀರು ಕುಡ್ಕೊಂಡು ಒಂದು ಬಾಟ್ಲು ಇಲ್ಲಿಂದ ಓಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತು ಈ ಥರ ಒಳ್ಳೊಳ್ಳೆ ಕಂಟೆಂಟ್ ಬರ್ತಾ ಇರುತ್ತೆ. Signing off, bye.